ಎಲ್ಲರಿಗೂ ನಮಸ್ಕಾರಗಳು. ಪದ್ಯಪಾಠ 11, ಉದಯರಾಗ. ಮೂಡುವನು ರವಿ ಮೂಡುವನು, ಕತ್ತಲೊಡನೆ ಜಗಳವಾಡುವನು. ಈ ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಪದಗಳ ಅರ್ಥ: ಅಂಗ ದೇಹದ ಭಾಗ, ಕಂಗು ಅಡಿಕೆ, ಕೂಡಲ ಕೋಣೆ, ಪಡಸಾಲೆ ಮೊಗಸಾಲೆ, ಚಿನ್ನದ ಬಂಗಾರದ, ಬಾನು ಆಕಾಶ, ಮೂಡಣ ಪೂರ್ವ ದಿಕ್ಕು, ರಂಗಸ್ಥಳ ನಾಟಕ ಪ್ರದರ್ಶನ ಸ್ಥಳ, ಶೃಂಗಾರ ನವರಸಗಳಲ್ಲಿ ಒಂದು, ಎಳೆಯುವ ಚಿಕ್ಕವ ಸಣ್ಣವ, ಕಿರೀಟ ಮುಕುಟ, ಕೊಳೆ ಹೊಲಸು ಕಸ, ನೆತ್ತರು ರಕ್ತ. ಮಾಡಿನ ಚಾವಣಿಯ ಉಪ್ಪರಿಗೆಯ, ಮೆತ್ತು ಹಚ್ಚು ಬಳಿ, ರಂಗು ಬಣ್ಣ, ಸಾರು ಹೇಳು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ರವಿ ಮೂಡುವಾಗ ಯಾರೊಡನೆ ಜಗಳವಾಡುವನು? ರವಿ ಮೂಡುವಾಗ ಕತ್ತಲೊಡನೆ ಜಗಳಾಡುವನು. ರವಿ ಮೂಡುವಾಗ ಕತ್ತಲೊಡನೆ ಜಗಳಾಡುವನು. ರವಿ ಎಲ್ಲಿ ಕುಣಿದಾಡುವನು? ರವಿ ಮೂಡಣ ರಂಗಸ್ಥಳದಲ್ಲಿ ಕುಣಿದಾಡುವನು. ರವಿ ಏನೇನು ತೊಟ್ಟು ಶೃಂಗಾರ ತಲೆ ಎತ್ತುವನು? ರವಿ ಬಂಗಾರದ ಚಲು ಬಿಸಿಲು ಕಿರೀಟವನ್ನು ತೊಟ್ಟು ಶೃಂಗಾರದ ತಲೆ ಎತ್ತುವನು. ರವಿ ಯಾವ ಯಾವುದಕ್ಕೆ ರಂಗನು ಮೆತ್ತುವನು? ರವಿ ತೆಂಗಿನ, ಕಂಗಿನ, ತಾಳೆಯ, ಬಾಳೆಯ ಅಂಗಕ್ಕೆ ರಂಗನು ಮೆತ್ತುವನು. ಚಿನ್ನದ ಗೆರೆಯನ್ನು ಎಳೆಯುವ ರವಿ ಹೇಗಿರುತ್ತಾನೆ? ಚಿನ್ನದ ಗೆರೆಯನ್ನು ಎಳೆಯುವ ರವಿ ರಾಜನಂತೆ ಹೊಳೆಯುತ್ತಾನೆ. ರವಿ ಬಾನೊಳು ಸಣ್ಣಗೆ ಕಾಣುವುದು ಯಾವಾಗ? ರವಿ ಏರುವಾಗ ಬಾನೊಳೆ ಸಣ್ಣಗೆ ಕಾಣುವನು. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿರಿ. ಮೂಡಣ ದಿಕ್ಕಿನಲ್ಲಿ ರವಿ ಉದಯಿಸುವುದನ್ನು ಕವಿ ಹೇಗೆ ವರ್ಣಿಸಿದ್ದಾರೆ? ಮೂಡಣ ದಿಕ್ಕಿನಲ್ಲಿ ರವಿ ಉದಯಿಸುವಾಗ ಕತ್ತಲೊಡನೆ ಜಗಳವಾಡಿ ಪೂರ್ವ ದಿಕ್ಕನ್ನು ರಂಗಸ್ಥಳವನ್ನಾಗಿ ನೆತ್ತರನ ಹೊಂದಿದವನಂತೆ ಉದಯಿಸುತ್ತಾನೆಂದು ಕವಿ ವರ್ಣಿಸುತ್ತಾರೆ. ಮೂಡಣ ದಿಕ್ಕಿನಲ್ಲಿ ರವಿ ಉದಯಿಸುವಾಗ ಕತ್ತಲೊಡನೆ ಜಗಳವಾಡಿ ಪೂರ್ವ ದಿಕ್ಕನ್ನು ರಂಗಸ್ಥಳವನ್ನಾಗಿ ನೆತ್ತರನ ಹೊಂದಿದವನಂತೆ ಉದಯಿಸುತ್ತಾನೆಂದು ಕವಿ ವರ್ಣಿಸುತ್ತಾರೆ. ಸೂರ್ಯನ ಕಿರಣಗಳು ರಂಗನು ಕವಿ ಹೇಗೆ ವರ್ಣಿಸಿದ್ದಾರೆ? ಸೂರ್ಯನ ಕಿರಣಗಳ ರಂಗು ಪೂರ್ವದಲ್ಲಿ ನೆತ್ತರ ಬಣ್ಣದಂತೆ ಕಂಗೊಳಿಸುತ್ತದೆ. ತೆಂಗಿನ ಮತ್ತು ತಾಳೆಯ ದೇಹಕ್ಕೆ ರಂಗನು ಬಳಿಯುತ್ತದೆ, ಕತ್ತಲೆ ಕೋಣೆಯ ಕೊಳೆ ತೊಳೆಯುತ್ತದೆ ಎಂದು ಕವಿ ವರ್ಣಿಸುತ್ತಾರೆ. ಎಳೆಯ ರವಿ ಕೂಡಲ ಕೋಣೆಯಲ್ಲಿ ಮಾಡುವ ಕೆಲಸವೇನು? ಎಳೆಯ ರವಿ ಕೂಡಲ ಕೋಣೆಯಲ್ಲಿ ಮಾಡುವ ಕೆಲಸವೇನೆಂದರೆ ಕತ್ತಲ ಕೊಳೆಯನ್ನು ತೊಳೆಯುವುದು. ಮೇಲಕ್ಕೇರಿದ ರವಿ ನೀಡುವ ಸಂದೇಶವೇನು? ಮೇಲಕ್ಕೇರಿದವನು ಚಿಕ್ಕವನಾಗಿರಬೇಕು. ಅಂದರೆ ಉನ್ನತ ಸ್ಥಾನಕ್ಕೇರಿದ ವ್ಯಕ್ತಿ ಅಹಂಕಾರವನ್ನು ಹೊಂದದೆ ತಾನು ಚಿಕ್ಕವನು ಎಂಬ ಭಾವನೆ ಬೆಳೆಸಿಕೊಳ್ಳಬೇಕೆಂಬ ಸಂದೇಶವನ್ನು ರವಿ ನೀಡುವನು.
ಬಿಟ್ಟ ಸ್ಥಳಗಳನ್ನು ನೀಡಿರುವ 4 ಆಯ್ಕೆಗಳಲ್ಲಿ ಉತ್ತರಗಳಿಂದ ಸರಿಯಾದ ಪದವನ್ನು ಆರಿಸಿ ತುಂಬಿರಿ. ರವಿ ಕತ್ತಲೊಡನೆ ಜಗಳ ಆಡುವನು. ರವಿ ಮೂಡಣ ರಂಗಸ್ಥಳದಲ್ಲಿ ನೆತ್ತರು ಮೂಡುವನು. ತೆಂಗಿನ ಕಂಗಿನ ಈ ಪದಗಳ ಅರ್ಥ ತೆಂಗು, ಅಡಕೆ. ರವಿ ಏರಿದವನು ಚಿಕ್ಕವ ಇರಬೇಕೆಂಬ ಮಾತನ್ನು ಸಾರುವನು. ಬಾನೊಳು ಏರಿದ ರವಿ ಸಣ್ಣಗೆ ತೋರುವನು. ಅ ಪಟ್ಟಿಗೆ ಬ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ಕತ್ತಲೊಡನೆ ಜಗಳ ಆಡುವನು, ಶೃಂಗಾರ ತಲೆ ಎತ್ತುವನು, ಅಂಗಕ್ಕೆ ರಂಗನು ಮೆತ್ತುವನು, ಚಿನ್ನದ ಗೆಳೆಯನ್ನು ಎಳೆಯುವನು ಗೆರೆಯನ್ನು, ಬಾನೊಳೆ ಸಣ್ಣಗೆ ತೋರುವನು. ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೀರಿ. ಮೂಡಣ. ಮೂಡಣ ದಿಕ್ಕಿನಲ್ಲಿ ಸೂರ್ಯ ಉದಯಿಸುವನು. ಕುಣಿದಾಡು. ಹಸುವನ್ನು ಕಂಡು ಕರು ಕುಣಿದಾಡುತ್ತದೆ. ಮೆತ್ತು. ರಮಾ ಮಡಕೆಗೆ ಹಸಿಮಣ್ಣು ಮೆತ್ತಲು ಸಾಧ್ಯವಿಲ್ಲ. ಏರು. ನಮ್ಮ ಪ್ರಗತಿ ನಿರಂತರವಾಗಿ ಏರುಗತಿಯಲ್ಲಿ ಸಾಗಬೇಕು. ಸಾರು. ರಾಜರ ಕಾಲದಲ್ಲಿ ವಿಚಾರಗಳನ್ನು ಜನರಿಗೆ ಸಾರುತ್ತಿದ್ದರು. ಈ ಪದಗಳಿಗೆ ಶಬ್ದಕೋಶ ನೋಡಿ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ರವಿ, ಸೂರ್ಯ, ಭಾಸ್ಕರ, ಮೂಡಣ, ಪೂರ್ವ, ಸೂರ್ಯ ಉದಯಿಸುವ ದಿಕ್ಕು. ಕಿರೀಟು, ರುಮಾಲು, ಮುಕುಟ, ನೆತ್ತರು, ನೆತ್ತರು, ರೆಕ್ಕೆ. ಇನ್ನು ಬಾನು, ಆಕಾಶ, ಗಗನ. ಮಾದರಿಯಂತೆ ಸಂಬಂಧಪಡದ ಪದವನ್ನು ಹೊರತೆಗೆದು ಬರೆಯಿರಿ. ಸಾರು, ಹೇಳು, ಕೇಳು, ನುಡಿ. ಇಲ್ಲಿ ಕೇಳು ಅನ್ನೋ ಪದ ಹೊರತೆಗೆದು ಬರೆದಿದ್ದೇವೆ. ಸೂರ್ಯ, ರವಿ, ಚಂದ್ರ, ದಿನಕರ. ಇಲ್ಲಿ ಸೂರ್ಯ, ರವಿ, ದಿನಕರ ಎನ್ನುವುದು ಒಂದು ಪದ ಆದರೆ ಚಂದ್ರ ಅನ್ನೋದು ಬೇರೆ ಪದ. ಕಿರೀಟ, ಹಾರ, ರುಮಾಲು, ಮುಕುಟ. ಇಲ್ಲಿ ಕಿರೀಟ, ರುಮಾಲು, ಮುಕುಟ ಅನ್ನೋದು ಒಂದು ಆದರೆ ಹಾರ ಅನ್ನೋದು ಒಂದು ಪದ. ಆಕಾಶ, ಮೋಡ, ಬಾನು, ನಭೆ. ಆಕಾಶ, ಬಾನು, ನಭೆ ಅನ್ನೋದು ಒಂದೇ ಸಮಾನಾರ್ಥಕ ಪದ ಕೊಟ್ಟರೆ ಮೂಡು ಅನ್ನೋದು ಬೇರೆ ಪದ. ಬೆಳ್ಳಿ, ಬಂಗಾರ, ಚಿನ್ನ, ವರ್ಣ. ಬಂಗಾರ, ಚಿನ್ನ, ಸ್ವರ್ಣ ಅನ್ನೋದು ಒಂದು ಪದ, ಬೆಳ್ಳಿ ಅನ್ನೋದು ಬೇರೆ ಪದ. ಕೆಳಗಿನ ಪದಗಳಲ್ಲಿನ ಅರ್ಥ ವ್ಯತ್ಯಾಸಗಳನ್ನು ತಿಳಿಯಿರಿ. ಮೂಡಣ, ಮೂಡುವ, ಪೂರ್ವ ದಿಕ್ಕು ಉದಯಿಸುವ. ಎಳೆಯುವ ಅಂದರೆ ಎಳೆಯುವ ಅಂದರೆ ಸೆಳೆಯುವ, ಎಳೆಯುವ ಅಂದರೆ ಚಿಗುರು. ಬಂಗಾರ ಅಂದರೆ ಚಿನ್ನ, ಶೃಂಗಾರ ಅಂದರೆ ಸುಂದರ. ತೊಳೆ ಅಂದರೆ ಹೊಳೆ, ಸಾರಿ, ತೊಳೆ ಅಂದರೆ ಸ್ವಚ್ಛಗೊಳಿಸು, ಹೊಳೆ ಅಂದರೆ ಕಣ್ಣು ಕೊರೆಯಿಸು. ಮೂಡಣ ಅಂದರೆ ಪೂರ್ವದಿಕ್ಕ, ಮೂಡುವ ಅಂದರೆ ಉದಯಿಸುವ. ನಿಮಗೂ ಕೂಡ ಉದಯರಾಗದ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.